ನಮಸ್ಕಾರ. ನಮ್ಮ ಇಂದಿನ ವಿಷಯ ಆಲ್ಬರ್ಟ್ ಐನ್ಸ್ಟೀನ್ ಪತ್ರ, ಅಣ್ವಸ್ತ್ರ ಮತ್ತು ಗಾಂಧಿ. ಭೌತ ವಿಜ್ಞಾನದಲ್ಲಿ ಸಾಪೇಕ್ಷವಾದವನ್ನು ನೀಡಿ ವಿಶ್ವ ಕುರಿತಾಗಿ ಮಾನವನ ಅರಿವನ್ನು ಹಿಂದೆಂದಿಗಿಂತಲೂ ದೂರಕ್ಕೆ ಅಗಲಕ್ಕೆ ಹಿಗ್ಗಿಸಿದ ಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜಪಾನಿನ ಪತ್ರಿಕೆ ಒಂದಕ್ಕೆ ಒಂದು ಚಿಕ್ಕದಾದ ಲೇಖನವನ್ನು ಬರೆದರು. ಆ ಲೇಖನದ ತಲೆ ಬರಹ On my participation in the atom bomb project. ಈ ಲೇಖನದ ಮೂಲ ಪ್ರತಿಯನ್ನು ಬೋನ್ ಹ್ಯಾಮ್ಸ್ ಸಂಸ್ಥೆಯ ಮೂಲಕ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ ಅಂದಾಜು ಹೀಗೆ ಇಪ್ಪತ್ತು ದಿವಸಗಳ ಹಿಂದೆ ಹರಾಜಿಗೆ ಇಡಲಾಗಿತ್ತು. ಬೋನ್ ಹ್ಯಾಮ್ಸ್ ಸಂಸ್ಥೆ ಈ ಪತ್ರ ಹರಾಜಿನಲ್ಲಿ ಒಂದರಿಂದ ಒಂದೂವರೆ ಲಕ್ಷ ಡಾಲರ್ಗಳ ಮೌಲ್ಯಕ್ಕೆ ಮಾರಾಟ ಆಗ್ಬೋದು ಅಂತ ಅಂದಾಜು ಮಾಡಿತ್ತು. ಆದರೆ ಇದು ಹರಾಜಿನಲ್ಲಿ ನಿಗದಿಪಡಿಸಿದ ಮೌಲ್ಯಕ್ಕೆ ಮಾರಾಟ ಆಗದೆ ಉಳಿದುಕೊಂಡಿತು. ಆಲ್ಬರ್ಟ್ ಐನ್ಸ್ಟೀನ್ ಬರೆದ ಈ ಪತ್ರ ಅವರು ಯುದ್ಧ, ಶಾಂತಿ, ಮಾನವ ಏಳಿಗೆ, ರಾಜಕೀಯ ಮುಂತಾದ ಹಲವು ಸಂಗತಿಗಳನ್ನು ಕುರಿತಾಗಿ ಹೇಗೆ ಮತ್ತು ಏನನ್ನು ಚಿಂತಿಸ್ತಾ ಇದ್ರು ಅಂತ ಅನ್ನೋದನ್ನು ನಮಗೆ ತೆರೆದು ತೋರಿಸೋದ್ರಿಂದ ಅದಕ್ಕೆ ಹರಾಜಿನ ಮೌಲ್ಯಕ್ಕಿಂತಲೂ ಹೆಚ್ಚು ಚಿಂತನೆಯ ಮೌಲ್ಯ ಇದೆ. ಅಡಾಲ್ಫ್ ಹಿಟ್ಲರು ಮುಂದಾಳತ್ವದ ನಾಜಿಗಳು ಅಣ್ವಸ್ತ್ರ ತಯಾರಿಕೆಗೆ ಪ್ರಯತ್ನ ಮಾಡ್ತಾ ಇರೋದು ಆಲ್ಬರ್ಟ್ ಐನ್ಸ್ಟೀನ್ಗೆ ತಿಳಿದಿರುತ್ತೆ. ಇಂತಹ ಅಪಾಯಕಾರಿ ಅಣ್ವಸ್ತ್ರ ಹಿಟ್ಲರ್ ಕೈಗೆ ಸಿಕ್ಕರೆ ಮುಂದೆ ಜರುಗುವ ಘಟನೆಗಳನ್ನ ನೆನೆದು ಐನ್ಸ್ಟೀನ್ ಬೆದರಿ ಬೆಚ್ಚಿ ಬೆವರ್ತಾರೆ. ಇದರಿಂದ ಎರಡು ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತೊಂದರಂದು ಅವರು ಈ ಕುರಿತಾಗಿ ಎಚ್ಚರಿಸಿ ಅಮೆರಿಕದ ಅಧ್ಯಕ್ಷ ರೂಸ್ವೆಲ್ಟ್ಗೆ ಪತ್ರವೊಂದನ್ನು ಬರೀತಾರೆ. ಈ ಪತ್ರದಿಂದ ಪ್ರೇರೇಪಿತರಾಗಿ ಅಮೆರಿಕದ ಅಧ್ಯಕ್ಷ ರೂಸ್ವೆಲ್ಟು ಅಣ್ವಸ್ತ್ರ ತಯಾರು ಮಾಡುವ ರಹಸ್ಯವಾದ ಗುಟ್ಟಾದ ಮ್ಯಾನ್ಹಟನ್ ಯೋಜನೆಯನ್ನು ಕೈಗೆತ್ತಿಕೊಳ್ತಾರೆ. ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತ ಐದರಂದು ಅಮೆರಿಕ ಜಪಾನಿನ ಹಿರೋಶಿಮಾ ನಾಗಸಾಕಿ ನಗರ ಮೇಲೆ ಅಣ್ವಸ್ತ್ರಗಳನ್ನು ಹಾಕಿದಾಗ ಅವುಗಳ ಭೀಕರ ಪರಿಣಾಮ ಕಂಡು ಜಗತ್ತು ಬೆಚ್ಚಿ ಬೀಳುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜಪಾನಿನ ಪತ್ರಿಕೆ ಕೈಜೋದ ಸಂಪಾದಕರಾಗಿದ್ದ ಕಟ್ಸೋಹರ ಅವರು ಅಣ್ವಸ್ತ್ರ ತಯಾರಿಕೆ ಅದರ ಬಳಕೆ ಕುರಿತಾಗಿ ಐನ್ಸ್ಟೀನರ ಪಾತ್ರ ಏನಾಗಿತ್ತು ಅಂತ ತಿಳಿಯೋದಕ್ಕೆ ಅವರಿಗೆ ಹಲವು ಪ್ರಶ್ನೆಗಳನ್ನು ಕಳಿಸಿರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿನೇ ಈ ಪತ್ರಿಕೆಯ ಪ್ರಕಾಶಕರು ಐನ್ಸ್ಟೀನರ ಸರಣಿ ಉಪನ್ಯಾಸ ಮಾಡೋದಕ್ಕೆ ಜಪಾನಿಗೆ ಕರೆಸಿರ್ತಾರೆ, ಆಹ್ವಾನ ಮಾಡಿರ್ತಾರೆ. ಇದರಿಂದ ಜಪಾನ್ ಮತ್ತು ಕೈಜೋ ಪತ್ರಿಕೆ ಎರಡರ ಬಗ್ಗೆಯೂ ಕೂಡ ಐನ್ಸ್ಟೀನ್ಗೆ ಐನ್ಸ್ಟೀನ್ ಅವರಿಗೆ ಮೆಚ್ಚುಗೆ ಮತ್ತು ಗೌರವ ಇರ್ತವೆ. ಕಟ್ಸೋಹರ ಪರಮಾಣು ಬಾಂಬ್ನ ಅಗಾಧ ವಿನಾಶಕಾರಿ ಸಾಮರ್ಥ್ಯದ ಬಗ್ಗೆ ನಿಮಗೆ ತಿಳಿದಿದ್ರು ಕೂಡ ನೀವು ಅದರ ಉತ್ಪಾದನೆಗೆ ಏಕೆ ಸಹಕರಿಸಿದ್ರಿ ಅಂತ ಕಟುವಾದ ಪ್ರಶ್ನೆಯನ್ನು ಕೇಳಿರ್ತಾರೆ. ಇದಕ್ಕೆ ಪ್ರತಿಯಾಗಿ ಆಲ್ಬರ್ಟ್ ಐನ್ಸ್ಟೀನು ಉತ್ತರ ಕೊಟ್ಟಿರ್ತಾರೆ. ಅದನ್ನು ಆ ಪತ್ರಿಕೆ ಇಪ್ಪತ್ತೆರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತೆರಡರ ಸಂಚಿಕೆಯಲ್ಲಿ ಪ್ರಕಟ ಮಾಡುತ್ತೆ. ಐನ್ಸ್ಟೀನ್ ನೀಡಿದ ಉತ್ತರದ ಪೂರ್ಣ ಪಾಠ ಹೀಗಿದೆ.
ಪರಮಾಣು ಬಾಂಬ್ ತಯಾರಿಕೆಯಲ್ಲಿ ನನ್ನ ಭಾಗವಹಿಸಿಕೆ ಒಂದೇ ಒಂದು ಕ್ರಿಯೆಗೆ ಸೀಮಿತ ಆಗಿತ್ತು. ಅದು ನಾನು ಅಧ್ಯಕ್ಷ ರೂಸ್ವೆಲ್ಟ್ಗೆ ಬರೆದ ಪತ್ರಕ್ಕೆ ಸಹಿ ಹಾಕೋದೇ ಆಗಿತ್ತು. ಈ ಪತ್ರ ಪರಮಾಣು ಅಸ್ತ್ರವನ್ನು ಬಾಂಬ್ ತಯಾರಿಸುವ ಸಾಧ್ಯತೆಯನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ನಡೆಸಬೇಕಾದ ದೊಡ್ಡ ಪ್ರಯೋಗದ ಪ್ರಮಾಣದ ಪ್ರಯೋಗಗಳ ಅಗತ್ಯವನ್ನು ಒತ್ತಿ ಹೇಳಿತ್ತು. ಈ ಪ್ರಯೋಗಗಳು ಯಶಸ್ವಿಯಾದರೆ ಇಡೀ ಮಾನವ ಕುಲಕ್ಕೆ ಅವು ಎಷ್ಟು ಅಪಾಯಕಾರಿ ಅನ್ನೋದು ನನಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಜರ್ಮನರು, ನಾಜಿಗಳು ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಯಶಸ್ಸು ಗಳಿಸುವ ಸಾಧ್ಯತೆಯೇ ನನ್ನನ್ನು ಆ ಹೆಜ್ಜೆ ಇಡೋದಕ್ಕೆ ಪ್ರೇರೇಪಣೆ ಮಾಡ್ತು. ನಾನು ಯಾವಾಗಲೂ ಶಾಂತಿಪ್ರಿಯ ಸ್ವಭಾವದವನಾಗಿದ್ದರೂ ಕೂಡ ನನಗೆ ಬೇರೆ ದಾರಿ ಕಾಣಲಿಲ್ಲ. ಯುದ್ಧದ ಸಮಯದಲ್ಲಿ ಕೊಲ್ಲೋದು ಕೂಡ ಸಾಮಾನ್ಯ ಕೊಲೆಗಿಂತ ಉತ್ತಮ ಅಲ್ಲ ಅಂತ ನನ್ನ ಭಾವನೆ. ಹೀಗಿದ್ರೂ ಕೂಡ ದೇಶಗಳು ಸಾಮಾನ್ಯ ಕ್ರಮಗಳ ಮೂಲಕ ಯುದ್ಧವನ್ನು ತಡೆಯೋದಕ್ಕೆ ಮತ್ತು ಕಾನೂನಿನ ಆಧಾರದ ಮೇಲೆ ತಮ್ಮ ತಿಕ್ಕಾಟಗಳನ್ನ ಶಾಂತಿಯುತ ರೀತಿಯಲ್ಲಿ ಪರಿಹರಿಸ್ಕೊಳ್ಳೋಕ್ಕೆ ಸಿದ್ಧವಾಗಿಲ್ಲದೆ ಇದ್ದರೆ ಅವರು ಯುದ್ಧಕ್ಕೆ ಸಿದ್ಧರಾಗುವ ಪ್ರೇರೇಪಣೆಗೆ ಒಳಗಾಗ್ತಾರೆ. ಸಾಮಾನ್ಯ ಶಸ್ತ್ರಾಸ್ತ್ರ ಸ್ಪರ್ಧೆಯಲ್ಲಿ ಹಿಂದುಳಿಯದೇ ಇರಲು ಅತ್ಯಂತ ಭಯಾನಕ ವಿಧಾನಗಳಿಗೆ ಮೊರೆ ಹೋಗೋದಕ್ಕೂ ಕೂಡ ಅವರು ಹಿಂಜರಿಯೋದಿಲ್ಲ. ಅಂತಹ ಸ್ಥಿತಿ ಯುದ್ಧದಲ್ಲ ಯುದ್ಧವನ್ನು ಅನಿವಾರ್ಯಗೊಳಿಸುತ್ತೆ ಮಾತ್ರ ಅಲ್ಲ, ಸಾರ್ವತ್ರಿಕ ವಿನಾಶವನ್ನು ಕೂಡ ಸೂಚಿಸುತ್ತೆ. ಇಂತಹ ಸಂದರ್ಭಗಳಲ್ಲಿ ನಿರ್ದಿಷ್ಟ ಶಸ್ತ್ರಾಸ್ತ್ರಗಳು ಅಥವಾ ವಿನಾಶಕಾರಿ ಸಾಧನಗಳ ಉತ್ಪಾದನೆಯನ್ನು ನಿಲ್ಲಿಸುವಂಥ ಯಾವುದೇ ಭರವಸೆ ಕೂಡ ಇಲ್ಲ. ಯುದ್ಧ ಮತ್ತು ಯುದ್ಧದ ಅಪಾಯವನ್ನು ಸಂಪೂರ್ಣ ಇಲ್ಲದಂತೆ ಮಾಡೋದೇ ಆ ನಿಟ್ಟಿನಲ್ಲಿ ನಮಗೆ ನೆರವಾಗುತ್ತೆ. ಇಂತಹ ಗುರಿಯ ಸಾಧನೆಗೆ ನಾವು ಶ್ರಮಿಸಬೇಕು. ಸಾಮಾಜಿಕ ಅಂತರ ಸಂಬಂಧಗಳನ್ನು ನಿಭಾಯಿಸ ನಿಭಾವಣೆ ಮಾಡೋರಿಗೆ ಇದು ಬಹಳ ಕಠಿಣವಾದರೂ ಕೂಡ ಇದಕ್ಕೆ ವಿರುದ್ಧವಾಗಿ ಯಾರು ನಡೆದುಕೊಳ್ಳದೆ ಅನುಸರಿಸಬೇಕು. ನಮ್ಮ ಕಾಲದ ಶ್ರೇಷ್ಠ ರಾಜಕೀಯ ಪ್ರತಿಭೆ ಗಾಂಧಿಯವರು ಈ ದಾರಿಯನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಸರಿಯಾದ ಮಾರ್ಗವನ್ನು ಕಂಡುಕೊಂಡ್ರೆ ಮಾತ್ರ ಮನುಷ್ಯ ಯಾವುದೇ ತ್ಯಾಗಗಳನ್ನು ಮಾಡೋದಕ್ಕೆ ಸಿದ್ಧನಿರ್ತಾನೆ ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಭಾರತದ ಬಿಡುಗಡೆಗಾಗಿ ಅವರು ಮಾಡಿದ ಕೆಲಸವು ಮನುಷ್ಯನ ಇಚ್ಛೆಯು ಅಜೇಯ ಭೌತಿಕ ಶಕ್ತಿಗಿಂತ ಬಲವಾಗಿರ್ತದೆ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಆಗಿರುತ್ತೆ ಅಂತ ಐನ್ಸ್ಟೀನು ತಿಳಿಸಿದ್ದಾರೆ. ಐನ್ಸ್ಟೀನ್ ಮತ್ತು ಜಪಾನ್ ನಡುವಿನ ಸಂಬಂಧಗಳನ್ನು ಕುರಿತಾಗಿ ಇತರ ಸಂಗತಿಗಳು ಕೂಡ ಇದ್ದಾವೆ. ಅವನ್ನ ನಾವು ಮುಂದಿನ ಇತರ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.